ನಮಸ್ಕಾರ ವೀಕ್ಷಕರೇ, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಮದುವೆಯಾಗಿ ಇತ್ತೀಚೆಗೆ ಬಿರುಕು ಕೂಡ ಆಗೋಯ್ತು. ಸಾಕಷ್ಟು ಜನ ಏನಕ್ಕೆ ಡಿವೋರ್ಸ್ ಕೊಟ್ಟರು, ಏನಾದರೂ ಬೇರೆಯವರ ಅಕ್ರಮ ಸಂಬಂಧ ಇತ್ತಾ, ಜಗಳ ಏನಾದರೂ ಆಗಿತ್ತಾ, ಈ ರೀತಿ ನಾನಾ ರೀತಿ ಗೊಂದಲಗಳು ಜನಗಳಲ್ಲಿ ಮೂಡಿತ್ತು. ಇದಕ್ಕೆಲ್ಲ ಒಂದು ಪ್ರೆಸ್ ಮೀಟ್ ಮಾಡಿ ಡೈವರ್ಸ್ ಏನಕ್ಕೆ ಕೊಟ್ವಿ ಅನ್ನೋ ವಿಚಾರವನ್ನು ಬಹಿರಂಗಪಡಿಸಿದರು. ಇಬ್ಬರು ಕೂಡ ಪರಸ್ಪರ ಒಪ್ಪಿ ಡೈವರ್ಸನ್ನು ಪಡೆದಿದ್ದಾರೆ. ನಿವೇದಿತಾ ಗೌಡ ಡೈವರ್ಸ್ ಬಳಿಕ ಮುಂಬೈಗೆ ಹೋಗ್ತಾರೆ ಅನ್ನೋ ಸುದ್ದಿ ಕೇಳಿ ಬರ್ತಾ ಇತ್ತು. ಆದರೆ ದಿಢೀರಂತ ಚಂದನ್ ಶೆಟ್ಟಿ ಮನೆಗೆ ಬಂದಿದ್ದಾರೆ. ಅರೆ ಏನಪ್ಪ, ಡಿವೋರ್ಸ್ ಆದಮೇಲೆ ಚಂದನ್ ಶೆಟ್ಟಿ ಮನೆಗೆ ಯಾಕೆ ಬರ್ತಾರೆ, ಏನಾದರೂ ಬೇರೆ ಮದುವೆ ಆಗ್ತಾರಾ, ಇಲ್ಲ ಏನಾದರೂ ವಿಷಯ ಇದೆಯಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡ್ತಾ ಇದ್ದೀವಿ. ಸೊ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವು ವರ್ಷಗಳ ಹಿಂದೆ ಬಿಗ್ ಬಾಸ್ನಲ್ಲಿ ಲವ್ ಮಾಡಿ ಇವರಿಬ್ಬರು ಕೂಡ ಮದುವೆ ಆಗಿರ್ತಾರೆ. ಚಂದನ್ ಶೆಟ್ಟಿ ಅವರು ತನ್ನದೇ ಆದ ಫ್ಯಾನ್ ಬಳಗವನ್ನು ರ್ಯಾಪ್ ಹಾಡು ಹಾಡುವ ಮೂಲಕ ಗಳಿಸಿಕೊಂಡಿದ್ದರು. ನಿವೇದಿತಾ ಗೌಡಗೂ ಕೂಡ ಅವರ ಮಾತಿನ ಶೈಲಿ ಆಗಿರ್ಬೋದು, ಹಾಗೆ ಅವರ ಡ್ಯಾನ್ಸ್ ಮಾಡುವ ಮೂಲಕ ತನ್ನದೇ ಆದ ಛಾಪನ್ನು ಮೂಡಿಸಿರ್ತಾರೆ. ಇವರ ಜೋಡಿಗೆ ಸಾಕಷ್ಟು ಜನ ಫ್ಯಾನ್ ಆಗಿದ್ರು. ಆದರೆ ವೈಮನಸ್ಸಿನಿಂದ ಪರಸ್ಪರ ಒಪ್ಪಿ ವಿಚ್ಛೇದನವನ್ನು ಪಡೆದಿದ್ದಾರೆ. ಡೈವರ್ಸ್ ಆದಮೇಲೆ ನಿವೇದಿತಾ ಗೌಡ ಚಂದನ್ ಮನೆಗೆ ಏನಕ್ಕೆ ಹೋಗಿದ್ದಾರೆ, ಇಬ್ಬರು ಏನಾದರೂ ಮತ್ತೆ ಒಂದಾಗ್ತಾರ ಅಂತ ತಿಳ್ಕೊಬೇಡಿ. ನಿವೇದಿತಾ ಗೌಡ ಹೋಗಿದ್ದು ತನ್ನ ಕೆಲವು ವಸ್ತುಗಳನ್ನು ತರಲಿಕ್ಕೆ, ಅಂದರೆ ಕೆಲವೊಂದು ಬಟ್ಟೆ ಆಗಿರ್ಬೋದು, ಈ ರೀತಿ ಏನಾದರೂ ಅವರು ವಸ್ತುಗಳಿರ್ತಾವಲ್ವ, ಅದನ್ನು ವಾಪಸ್ ತರಲಿಕ್ಕೆ ಚಂದನ್ ಗೌಡ ಮನೆಗೆ ಹೋಗಿದ್ದಾರೆ. ನಿವೇದಿತಾ ಎರಡನೇ ಮದುವೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಿವೇದಿತಾ ಗೌಡ ಬೇರೆಯವರ ಮದುವೆ ಆಗ್ತಾರ ಅನ್ನೋದು ಗಾಳಿ ಸುದ್ದಿ ತುಂಬ ಕಡೆ ಹರಿದಾಡ್ತಾ ಇದೆ. ಖಂಡಿತ ನಿವೇದಿತಾ ಗೌಡ ಯಾರನ್ನೂ ಕೂಡ ಮದುವೆ ಆಗಲ್ಲ. ಅವರಿಗೆ ತನ್ನದೇ ಆದ ತುಂಬ ಕನಸುಗಳು, ಹಾಗೆ ಏನಾದರೂ ಸಾಧನೆ ಮಾಡುವ ಅನ್ನೋ ಹಂಬಲ ಕೂಡ ತುಂಬ ಇದೆ. ಸೊ ಹಾಗಾಗಿ ಅವರು ಎರಡನೇ ಮದುವೆ ಆಗೋದಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಎರಡನೇ ಮದುವೆಗೆ ಕೆಟ್ಟದಾಗಿ ಇವರನ್ನು ಬಿಂಬಿಸ್ತಾ ಇದ್ದಾರೆ. ಖಂಡಿತ ನಿವೇದಿತಾ ಗೌಡ ಸದ್ಯಕ್ಕೆ ಎರಡನೇ ಮದುವೆ ಆಗ್ತಾ ಇಲ್ಲ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ.